ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ, ಇಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಸುದ್ದಿ ತುಂಬ ಒಂದು ದಕ್ಷಿಣ ಭಾರತದ ಚಿತ್ರರಂಗದ ಅವ್ರಿಗೆ ಒಂದು ಕಹಿ ಸುದ್ದಿ ಅಂತ ಹೇಳ್ಬೋದು. ಅದು ಏನಂದರೆ, ತಮಿಳು ನಟ ಆದಂಥ ರಜನಿಕಾಂತ್ ಅವರು <clears throat> ಹಠಾತ್ತಾಗಿ ಅಸ್ತವ್ಯಸ್ತಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಇವರು ಹಿಂದಿನ ಯಾವಾಗಲೂ ದಿನನಿತ್ಯದ ಚಟುವಟಿಕೆ ಥರ ರಾತ್ರಿ ಊಟ ಮಾಡಿ ಮಲಗಿರ್ತಾರೆ. ಮಧ್ಯರಾತ್ರಿಯಲ್ಲಿ ಹಠಾತ್ತಾಗಿ ಒಂದು ಎದೆನೋವು ಥರ ಬಂದು ಸಡನ್ಲಿ ಇದ್ದಕ್ಕಿದ್ದಂತೆ ಬಿದ್ದೋಗ್ತಾರೆ. ಮನೆಯಲ್ಲಿ ತುಂಬ ಗಾಬರಿಗೊಳ್ತಾರೆ. ಗಾಬರಿಗೊಂಡು ಎಲ್ಲರಿಗೂ ಬಂಧುಗಳಿಗೆಲ್ಲ ಕರೆ ಮಾಡ್ತಾರೆ. ಹಾಗೆ ಆಂಬುಲೆನ್ಸ್ ಬಂದು ಇವ್ರಿಗೆ ಚೆನ್ನೈನ ಅಪೋಲೋ ಹಾಸ್ಪಿಟ್ಲಿಗೆ ದಾಖಲೆ ಆಗ್ತಾರೆ. ಎಮರ್ಜೆನ್ಸಿ ವಾರ್ಡಲ್ಲಿ ದಾಖಲೆಯಾಗಿ ಈಗ ಚಿಕಿತ್ಸೆ ಪಡೀತಿದ್ದಾರೆ. ಇವರಿಗೆ 23 ವರ್ಷ ಆಗಿದ್ದು, ಇವ್ರಿಗೆ ಅನಾರೋಗ್ಯದಿಂದ ಯಾವುದೇ ಸಮಸ್ಯೆ ಇರಲಿಲ್ಲ, ಆರೋಗ್ಯವಾಗಿ ಚೆನ್ನಾಗಿ ಇರ್ತಾರೆ. ಇವರ ಎಲ್ಲ ದಿನನಿತ್ಯದ ಚಟುವಟಿಕೆಗಳಲ್ಲಿ ಚೆನ್ನಾಗಿ ಚುರುಕಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾರೆ. ಇವರ ಆ್ಯಕ್ಟಿಂಗ್ ಸ್ಟೈಲ್ ತುಂಬ ಯಾವ ರೀತಿ ಮೊದಲಿನಿಂದ ಶುರುವಾತದಲ್ಲಿದ್ದರೂ ಅದೇ ಶೈಲಿಯಲ್ಲಿ ಅದೇ ಶಕ್ತಿಯುತವಾಗಿ ಮಾಡ್ಕೊಂಡು ಬಂದಿರ್ತಾ ಇರುವಂಥ ವ್ಯಕ್ತಿ ಈತ. ಆದರೆ ಇದ್ದಕ್ಕಿದ್ದಂತೆ ಪಾಪ ತುಂಬಾ ಮನೆ ಕಡೆಯವರೆಲ್ಲ ಗಾಬರಿಕೊಂಡಿರೋ ರೀತಿಯಲ್ಲಿ ಅಸ್ತವ್ಯಸ್ತಗೊಂಡಿದ್ದಾರೆ. ಮಧ್ಯರಾತ್ರಿ ಸಮಯಕ್ಕೆ ಇವರು ಅಸ್ತವ್ಯಸ್ತಗೊಂಡು ಈಗ ಅಪೋಲೋ ಹಾಸ್ಪಿಟ್ಲಲ್ಲಿ ದಾಖಲೆ ಆಗಿದ್ದಾರೆ. ಇವರ ಅಭಿಮಾನಿಗಳಂತೂ ಎಲ್ಲ ದೇವಸ್ಥಾನಗಳಿಗೆ ಬೆಳಗ್ಗೆನೇ ಗೊತ್ತಿರುವಂಥ ಎಲ್ಲ ಅಭಿಮಾನಿಗಳು ಪೂಜೆ ಎಲ್ಲ ಮಾಡ್ತಿದ್ದಾರೆ, ಇವರು ಬೇಗ ಚೇತರಿಸ್ಕೋಬೇಕಂತ ಹೇಳಿ. ಹಾಗಾಗಿ ತಾವೆಲ್ಲ ಯಾರಾದರೂ ತಮಿಳ್ ಆ್ಯಕ್ಟರ್ ರಜನಿಕಾಂತ್ ಅವರ ಅಭಿಮಾನಿಗಳಿದ್ದರೆ ತಾವು ಕೂಡ ಇವ್ರ ಬಗ್ಗೆ ಒಂದು ದೇವರಲ್ಲಿ ಬೇಗ ಗುಣಮುಖರಾಗಿ ಅಂತ ಪ್ರಾರ್ಥನೆ ಮಾಡ್ಬೋದು. ಯಾರ ಪ್ರಾರ್ಥನೆ ಹೇಗಿರುತ್ತೋ ಗೊತ್ತಾಗಲ್ಲ, ಯಾರದ್ದು ನಿರ್ಲಕ್ಷ್ಯ ಮಾಡೋಕ್ಕಾಗಲ್ಲ. ಆ ರೀತಿಯಲ್ಲಿ ಆಗಿದೆ. ಇವರ ಸ್ಥಿತಿ ಸರಿಯಾಗಿಲ್ಲ, ಗಂಭೀರವಾಗಿ ಒಂಥರ ಆಸ್ಪತ್ರೆಯಲ್ಲಿ ಕಠಿಣ ಪರಿಸ್ಥಿತಿಯಲ್ಲಿದ್ದಾರೆ. ಇನ್ನೂ ಮಾತುಕತೆ ಇಲ್ಲ, ಚಿಕಿತ್ಸೆ ಇದರಲ್ಲಿ ಸೇರ್ಪಡೆ ಆಗಿದ್ದಾರೆ. ಆಸ್ಪತ್ರೆಗೆ ಅಪೋಲೋ ಆಸ್ಪತ್ರೆಗೆ ದಾಖಲೆ ಆಗಿದ್ದಾರೆ. ಸ್ನೇಹಿತರೆ, ಈಗಿನ ಕಾಲ ಇದ್ದಕ್ಕಿಂತ ತುಂಬಾ ದಿಢೀರಾಗಿ ಬಿದ್ದೋಗೋದು, ಅಸ್ತವ್ಯಸ್ತ ಆಗೋದು, ಎದೆನೋವು ಬರೋದು, ಹಾಗೆ ಕೆಲವರು ತೀರೋಗೋದು ನಡೀತಿದೆ.
ಅದಕ್ಕೆ ನಾನಾ ರೀತಿಯ ಕಾರಣಗಳಿರ್ತವೆ. ಅದು ಅತಿ ಹೆಚ್ಚು ಟೆನ್ಷನ್ ತೊಗೊಳ್ಳೋದ್ರಿಂದ, ಇನ್ನು ಮನೆ ಕಡೆ ಕೆಲವು ಸಮಸ್ಯೆಗಳನ್ನು, ಯಾವುದೇ ಸಮಸ್ಯೆ ಆದರೂ ನಗ್ನಗ್ತಾ ಫೇಸ್ ಮಾಡಿ, ಟೆನ್ಷನ್ ತೊಗೋಬೇಡಿ. ಯಾಕಂದರೆ ಯಾವ ಟೆನ್ಷನ್ ತೊಗೊಳ್ಳೋದ್ರಿಂದ ಏನೇ ಕೆಲಸ ನಡೆಯಲ್ಲ ಸ್ನೇಹಿತರೆ. ಒಂದ್ಸಲ ಜೀವ ಹೋದರೆ ಮತ್ತೆ ಬರುವುದಿರಲ್ಲ. ನಿಜ ಸೀರಿಯಸ್ ಆಗಿ ಹೇಳ್ತೀನಿ. 35, 40, 45 ವರ್ಷವರೆಗೂ ಕೂಡ ಈ ರೀತಿ ಘಟನೆಗಳು ನಡೀತಿದ್ದಾವೆ. ಚೆನ್ನಾಗಿರ್ತಾರೆ, ತುಂಬ ಟೆನ್ಷನ್ ತೊಗೊಂಡು ಬಿದ್ದೋಗೋದು, ಪ್ರಾಣ ಕಳ್ಕೊಳ್ಳೋದು ಈ ರೀತಿ ಆಗ್ತಿದೆ. ದಯಮಾಡಿ ನಿಮ್ಮಲ್ಲಿ ನಾನು ಒಂದು ಕಳಕಳಿಯಾಗಿ ಕೇಳ್ಕೊಳ್ಳೋದೇನೆಂದರೆ, ಅತಿ ಹೆಚ್ಚು ಟೆನ್ಷನ್ ತೊಗೊಳ್ಳೋವಂಥ ಕೆಲಸಗಳು ಮಾಡೋಕ್ಕೆ ಹೋಗ್ಬೇಡಿ. ಅತಿ ಹೆಚ್ಚು ಟೆನ್ಷನ್ ತೊಗೊಳ್ಳೋದು, ಮನೆಯವ್ರಿಗೆ ಟೆನ್ಷನ್ ಕೊಡೋದು, ಈ ರೀತಿ ಹೃದಯಾಘಾತಗಳಿಂದ ತಿರುಗೋದು, ಪ್ರಾಣ ಹೋದರೆ ಮತ್ತೆ ಸಿಗೋದಿಲ್ಲ. ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ನಿಮ್ಮ ನಿತ್ಯ ಜೀವನದಲ್ಲಿ ನಗ್ನಗ್ತಾ ಫೇಸ್ ಮಾಡಿ. ಅಷ್ಟೇ ಅಲ್ಲ, ನನ್ನ <clears throat> ಒಂದು ಕಳಕಳಿಯ ಒಂದು ವಿನಂತಿ ಏನಂದರೆ, ನಿಮ್ಮಲ್ಲಿ ಯಾರೇ ಒಬ್ಬ ವ್ಯಕ್ತಿಗೆ ನಿಮ್ಮ ಕಡೆಯಿಂದ ತೊಂದರೆ ಮಾಡೋಕ್ಕೆ ಹೋಗ್ಬೇಡಿ. ಅದೇ ಇಂಥದ್ದೇ ಸಮಸ್ಯೆ ಅವರು ಮಾಡಿದ್ರು ಏನೋ ಒಂದು ಹೇಳಿ, ಈಗ ಸಾಲದ ರೀತಿ ಆಗ್ಬೋದು, ಬೇರೆ ರೀತಿಯ ಫ್ಯಾಮ್ಲಿ ರೀತಿ ಆಗ್ಬೋದು, ಸಂಸಾರದ ರೀತಿ ಆಗ್ಬೋದು, ಪ್ರತಿನಿತ್ಯ ಆತನಿಗೆ ನೀವು ಟೆನ್ಷನ್ ಕೊಡೋದು ಒಂಥರ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ನಂಬ್ಕೊಂಡು ಸುಮಾರು ಜನ ಇರ್ತಾರೆ. ಪ್ರಾಣಗಳು ಕಳ್ಕೊಳ್ಳೋದು ಒಳ್ಳೆಯದಲ್ಲ. ಒಬ್ಬರಿಂದ ನಮ್ಮಿಂದ ಎಲ್ಲರಿಗೂ ಒಳ್ಳೆ ನಗ್ನಗ್ತಾ ಮಾತಾಡೋದು, ನಗ್ನಗ್ತಾ ಅವ್ರ ಜೊತೆ ಇರೋದು ರೀತಿ ಮಾಡ್ಕೊಂಡು ಹೋಗಿ. ಜೀವನ ಯಾರು ಯಾರಿಗೂ ಇಲ್ಲಿ ಶಾಶ್ವತ ಇಲ್ಲ. ಯಾರು ಯಾವಾಗ ಈ ಪ್ರಪಂಚ ಬಿಟ್ಟು ಹೋಗಬೇಕಾಗುತ್ತೆ ಗೊತ್ತಾಗಲ್ಲ. ಒನ್ಸ್ ಏನಾದರೂ ಉಸಿರಾಡೋದನ್ನು ನಿಂತು ಹೋದರೆ ಮುಗೀತು. ಆತನಿಗೆ ಹೆಸರಿಂದ ಕೂಡ ಕರೆಯಲ್ಲ, ನಿಮ್ಮನ್ನು ಹೆಸರಿಂದ ಕೂಡ ಕರೆಯಲ್ಲ. ನಿಮ್ಮ ದೇಹದಲ್ಲಿ ಉಸಿರಾಡ ನಿಂತೋಗ್ಬಿಟ್ರೆ ನಿಮ್ಮ ಹೆಸರಿಂದ ಕರೆಯಲ್ಲ, ನಿಮ್ಮ ದೇಹಕ್ಕೆ ಕೂಡ ಬೆಲೆ ಇರಲ್ಲ. ಹಾಗಾಗಿ ಯಾವುದು ಶಾಶ್ವತ ಇಲ್ಲ. ಅದನ್ನೆಲ್ಲ ಇಟ್ಕೊಂಡು ಯಾಕೆ ಜಮೀನುಗಳಿಗೋಸ್ಕರ ಒಂದು ಅರ್ಧ ಅಡಿ ಜಮೀನಿಗೋಸ್ಕರ ಗಲಾಟೆ ಮಾಡ್ಕೊತೀರಿ, ಅರ್ಧ ಅಡಿ ಜಾಗಕ್ಕೋಸ್ಕರ ಗಲಾಟೆ ಮಾಡ್ಕೊಳ್ಳೋದು, ಯಾವುದೋ ಒಂದು ಚಿಕ್ಕ ಚಿಕ್ಕ ವಿಷಯಗಳು ಇಟ್ಕೊಂಡು ಅವ್ರ ಮೇಲೆ ಜೀವನ ಪೂರ್ತಿ ಸಾಧನೆ ಮಾಡೋ ರೀತಿ ವಿರೋಧಿ ರೀತಿ ಯಾಕೆ ಮಾಡ್ತೀರಿ? ನಗ್ನಾಗ್ತಾರೆ. ಅದರಲ್ಲಿ ಮುಖ್ಯವಾಗಿ ಅಣ್ಣ ತಮ್ಮಂದ್ರು ಖುಷಿಯಾಗಿರಬೇಕು. ಅಣ್ಣ ತಮ್ಮಂದರು ಹಠ ಸಾಧನೆ ಮಾಡಿಕೊಂಡು ಮಾತಾಡೋದು 10 ವರ್ಷಗಟ್ಟಲೆ ಒಬ್ಬನಿಗೊಬ್ಬನು ಮಾತಾಡ್ಕೊಂಡಿರಲ್ಲ, ಏನು ಸಾಧನೆ ಮಾಡ್ತೀರಾ? ಹುಟ್ಟಾಗ ಎಷ್ಟು ಚೆನ್ನಾಗಿ ನಗ್ನಗ್ತಾ ಕಾಲ ಕಳೀತೀರಾ, ಬೆಳಿತೀರಾ. ಅಣ್ಣನಿಗೇನೋ ತೊಂದರೆ ಆದರೆ ತಮ್ಮ ಹತ್ಕೊಳ್ಳೋದು, ತಮ್ಮನಿಗೇನೋ ಸ್ವಲ್ಪ ತೊಂದರೆ ಆದರೂ ಅಣ್ಣ ಫೀಲ್ ಆಗೋದು ಎಲ್ಲ ಇರುತ್ತೆ. ಅದೇ ರೀತಿಯಲ್ಲಿ ದೊಡ್ಡವರಾದ ಕೂಡ ಅದೇ ರೀತಿ ಮಾಡ್ಕೊಳ್ಳಿ, ಪ್ರಪಂಚನೇ ಸುಂದರವಾಗಿ ಕಾಣಿಸುತ್ತೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲರ ಜೊತೆ ಪ್ರೀತಿಯಿಂದ ಇರೋವನು ದೃಷ್ಟಿನೇ ಪ್ರಪಂಚ ಸುಂದರವಾದ ಕಾಣಿಸುತ್ತೆ. ಯಾವಾಗಲೂ ಗೊರ್ರ ಅಂತ ತಿನ್ಕೊಂಡು ಎಲ್ಲರ ಮೇಲೆ ದ್ವೇಷ ಸಾಧನೆ ಮಾಡೋನಿಗೆ ಈ ಪ್ರಪಂಚನೇ ಸರಿಯಾಗಿ ಕಾಣಿಸಲ್ಲ. ಈ ಪ್ರಪಂಚನೇ ಬೇಡ ಅನ್ನೋ ರೀತಿಯಲ್ಲಿ ಅವ್ನು ಯಾವಾಗಲೂ ಹಾಗೆ ಇರ್ತಾನೆ. ಇರೋದ್ರಲ್ಲಿ ನೆಮ್ಮದಿಯಾಗಿರಿ ಪ್ಲೀಸ್, ಇರೋದ್ರಲ್ಲಿ ನೆಮ್ಮದಿಯಾಗಿರಿ, ಸಂತೋಷವಾಗಿರಿ. ಈ ಪ್ರಪಂಚ ನಿಮಗೆ ಸುಂದರವಾದ ಒಂದು ಒಳ್ಳೆ ಪ್ರಕೃತಿಯ ಹೂಗಳನ್ನು ಹೊಂದಿರುವಂತಹ ನೋಟ ಥರ ಕಾಣಿಸುತ್ತೆ. ಯಾವಾಗಲೂ ಒಬ್ಬರ ಮೇಲೆ ಒಬ್ಬರು ಸಾಧನೆ ಮಾಡೋಕ್ಕೆ, ತೊಂದರೆ ಕೊಡೋಕ್ಕೆ ಮಾಡೋಕ್ಕೆ ಹೋಗ್ಬೇಡಿ. ಅದರಲ್ಲಿ ಮುಖ್ಯವಾಗಿ ಹೇಳ್ತಿದ್ನಲ್ಲ, ಅಣ್ಣ ತಮ್ಮಂದಿರು ಮತ್ತು ಸ್ನೇಹಿತರಲ್ಲಿ ಅಷ್ಟೇ ಸಹಬಾಳ್ವೆಯಿಂದ ಸಂತೋಷದಿಂದ ಇರಿ. ಬರೀ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸೋದು, ಅವ್ನಿಗೇನು ತೊಂದರೆಗಳಾಗಿದೆ ಕಷ್ಟದಲ್ಲಿದ್ದಾಗ ಅವ್ನು ಮಾತಾಡ್ದಿರೋದು ಎಲ್ಲ ದೊಡ್ಡ ಸಮಸ್ಯೆ. ಹಾಗಾಗಿ ಯಾಕೆ ಇವೆಲ್ಲ ಹೇಳ್ತಿದ್ದೀನಿ ಅಂದರೆ, ಒಬ್ಬ ವ್ಯಕ್ತಿ ಯಾರಾದರೂ ತುಂಬ ಟೆನ್ಷನ್ ತೊಗೊಳ್ಳೋದು, ಅದೇ ಯೋಚನೆ ಮಾಡ್ತಿದ್ರೆ ಈ ರೀತಿಯ ಘಟನೆಗಳು ನಡೀತಿದ್ದಾವೆ. ಆಸ್ಪತ್ರೆಗೆ ದಾಖಲೆ ಆಗೋದು, ಒಂದು ಹಠಾತ್ ಮರಣಗಳಾಗೋದು ಇವೆಲ್ಲ ನಡೀತಿದ್ದಾವೆ. ದಯಮಾಡಿ ಎಲ್ಲರೂ ಸಂತೋಷವಾಗಿರಿ, ನೀವು ಸಂತೋಷವಾಗಿರಿ, ನಿಮ್ಮ ಜೊತೆ ಇರೋರೆಲ್ಲ ಸಂತೋಷವಾಗಿರೋಕ್ಕೆ ಬಿಡಿ ಅಂತ ಹೇಳ್ತಾ, ಈ ಸುದ್ದಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು 10 ಜನಕ್ಕೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳೆಲ್ಲ ಕಳಿಸಿ, ಶೇರ್ ಮಾಡಿ, ಅವ್ರಿಗೆ ಇವೆಲ್ಲ ವಿಷಯಗಳು ಗೊತ್ತಾಗಲಿ ಅಂತ ಹೇಳ್ತಾ ನಿಮ್ಮನ್ನು ನಮಸ್ಕಾರ, ಧನ್ಯವಾದಗಳು.